ಮೂರ್ತಿ ಅಂತ ಅಜ್ಜನಹಳ್ಳಿ. ಅಲ್ಲಿ ಮೂರು ವರ್ಷ ಆಯ್ತು ಹೋರಿ ತಂದು. ಪಾರ್ಸಾರ್ತಿ ಹತ್ರ
ಚನ್ನಪಟ್ಟಣ.
ಚಂಪಟ ತಾವು ಚಂಪಟ ತಾವು ಒಂದು ಎಪ್ಪತ್ತು ಕೋಟಿ ತಂದ ನಾವು. ಈ ಕಡೆ ಅಣ್ಣ, ಈ ಹೊಸಪಾಯಿ.
ನನ್ನ ಹೆಸರು ರೇಣುಕಾ ಪ್ರಸಾದ್ ಅಂತ, ಅಜ್ನಳ್ಳಿ. ನಾವು ಹಿಂಗೆ ಹಳ್ಳಿಕಾರು ಸಾಕದ್ ನೋಡಿ ನೋಡಿ ನಮಗೂ ಕ್ರೇಜು, ನಾವು ಈಗ ಸಾಕ್ತಾ ಇದೀವಿ. ಇದು ನಮ್ದು ಆ, ಅಜ್ನಳ್ಳಿ ಅಂತ, ಮಾಡಬಳ್ಳ ಹೋಬ್ಳಿ, ಮಾಗಡಿ ತಾಲೂಕು, ರಾಮನಗರ ಡಿಸ್ಟಿಕ್. ನಮ್ಗೆ ರಾಮನಗರದಿಂದ ಬಂದ್ರೆ ಈಗ ನಮ್ಗೆ ಕೊಳ್ಳೇಗಾಲದಿಂದನೂ ದನ ಬರ್ತವೆ, ಬಂದ್ರೆ ರಾಮನಗರದ ಮಾರ್ಗಕ್ಕೆ ಬರ್ಬೇಕು. ಈಗ ಮಾಗಡಿ ನೆಕ್ಸ್ಟ್ ಈ ಕಡೆ ಸುತ್ತಮುತ್ತ ಮಾಗಡಿಗೆ. ಇಲ್ಲಿ ರಾಮನಗರ ಸೈಡ್ ಹೈವೇ ಅಂತ ಬತ್ತೆ ಅಂದ್ರೆ ಹತ್ತಂಗೆರೆ ಗೇಟು, ಇಲ್ಲಿಂದ ನಮ್ಮೂರ್ಗೆ ಬರ್ಬೋದು. ನಮ್ಮೂರ್ ಮೂರ್ ಮೈನ್ ರೋಡ್ ಇಂದನೂ ರೀಚ್ ಆಗುತ್ತೆ, ಸೆಂಟ್ರಲ್ ಐತೆ ಇದು. ಮಾಗಡಿಗೆ ನಾವ್ ಒಂದ್ ಕಡೆ ಏನು ತಪ್ಪಿಲ್ದಿರೋದ್ರಲ್ಲಿ ಇರೋ ಓರಿ ಅಂದ್ರೆ ಇದೇ ಅಣ್ಣ ಟಾಪು. ನಾವು ಇನ್ನು ಇದಕ್ಕಿನ್ನು ಏಜ್ ಆಯ್ತಲ್ಲ, ಇನ್ನು ಸೆಲೆಕ್ಟ್ ಮಾಡಿಲ್ಲ. ಇದ್ರದ ಇನ್ನು ಇದೇ ಲೈನ್ ಅಲ್ಲಿ ಒಂದು ಒಳ್ಳೆ ಕರನ ಸೆಲೆಕ್ಟ್ ಮಾಡ್ಬೇಕು ಅಂತ ಇದ್ವಿ. ಆಮೇಲೆ ಅಣ್ಣ ಈ ಏಜ್ ಅಲ್ಲಿ ಏನು ತಪ್ಪು ಐಬು ಆಗದೆ ಅಂತಾರೆ ಓರಿ ಇದೊಂದೇ ನಾವು ನೋಡಿರೋ ಪ್ರಕಾರ.
ಕಾಲು ಕೈ ಕೆಡಿಸ್ಕೊಳ್ದೇನೆ ಈ ವಯಸ್ಸಿಗೆ.
ಏನು ಅಲ್ಬಿಟ್ಟಿಲ್ಲ, ಕಾಲು ಪಾಲು ಏನು ಇಲ್ಲ. ಈಗ ಈಗ ಇನ್ನು ಎರಡಲ್ಲೂ ಓರಿ ಇದ್ದಂಗೈತೆ. ಸಾಧೋಣ ಓ ಓರಿ ತರಾನೇ ಇಲ್ಲ.
ಹದಿನೇಳು
ಅತಿ ಹೆಚ್ಚು ಸಾಕಕ್ ಮಾತ್ರ ಸಾಧು ಪ್ರಾಣಿ ಇದ್ದಂಗೆ.
ಬರ್ಲಿಲ್ಲ ಯಾವ್ದೋ ಯೂಟ್ಯೂಬ್ ಚಾನಲ್
ಹಸಿನಲ್ಲಿ ಅದೇ ಜಾಗದಲ್ಲಿ ಸಖತ್ ಸ್ಪೀಡ್ ಐತೆ ಅಣ್ಣ. ನಿಯರ್ ಇದ್ರೆ ಎಲ್ಲ ನಡ್ಕೊಂಡ್ ಬರ್ತಾರೆ, ದೂರ ಆದ್ರೆ ಎಲ್ಲ ಟೆಂಪೋಗಳಲ್ಲಿ ಬರ್ತದೆ. ಮಾರ್ನಿಂಗ್ ಅಣ್ಣ ಜಾಸ್ತಿ ಮಾರ್ನಿಂಗ್ ಈವ್ನಿಂಗ್, ಸಂಜೆ ಒಂದ್ ನಾಲ್ಕೂವರೆ ಮೇಲೆ ಬರ್ಬೇಕು.
ನಾನು ಹಿಡ್ಕೊ ಬಂದಿದ್ದೆ ಕಣ, ನಮ್ಮ
ಬೆಳಗ್ಗೆ ಒಂದ್ ಹತ್ತು ಗಂಟೆ ಒಳಗಡೆ ಅಷ್ಟೇ ಇದ್ ಮಾಡೋದು. ಈ ಮಧ್ಯಾಹ್ನ ಟೈಮಲ್ಲೆಲ್ಲ ಕ್ರಾಸಿಂಗ್ ಮಾಡ್ಸಲ್ಲ. ಇವ್ರ ತಾತ ಸ ಇದ್ರಿಂದಾನು ಹಿಂದಿನ ಕಾಲದಿಂದಾನು ಓರಿನೇ ಸಾಕಿರೋದು. ಓರಿ ಕತ್ ಓರಿ ಕರೆಪ್ಪ ತಾಯಿ ಅಂತ ಇವ್ರ ಅಪ್ಪನ ಹೆಸರು. ಓರಿನೇ ಫೇಮಸ್ ಇವ್ರದ್ದು. ಅಜ್ನಳ್ಳಿ ಬ್ಲಡ್ ಲೈನ್ ಅಂತಾನೆ ಫೇಮಸ್ ಐತೆ ಓರಿಲಿ ಇವ್ರದ್ದು.
ಬಂದ್ ಹಿಡ್ಕೊ ಬರ್
ಅದು ಅಣ್ಣ ಲೈನು ಈಗ ಒಂದ್ ನಾಲ್ಕು ಇರ್ಬೇಕು ಅಷ್ಟೇ.
ದನ ತೆಗಿಯಕ್ಕಲ್ಲ ಓರಿ ವಿಡಿಯೋ
ಈಗ ಒಂದು ಕನ್ಪುರದ ಹತ್ರ ಒಂದ್ ಕೊಟ್ಟು, ಆ ನೆಕ್ಸ್ಟ್ ಇನ್ನೊಂದು ತಮಿಳ್ನಾಡ್ ಸೈಡ್ಗೆ ಹೋದು, ಮತ್ತೆ ಇನ್ನೊಂದು ಇದ್ರ ಹತ್ರ ಆ, ಪಾಳ್ಯ ಅಂತಾರೆ ಗೊತ್ತಾ ಕೊಳ್ಳೇಗಾಲ, ಅಲ್ಲೊಂದ್ ಐತೆ ನಮ್ ಲೈನು, ಅವ ಐತೆ ಓರಿ.
ಹೋದ್ರೆ ಬಂದ್ ಹಿಡ್ಕೊಂಡ್.
ಚನ್ನಪಟ್ಟಣದಿಂದ ತಂದಿದ್ದು ಪಾರ್ಥಣ್ಣ ಅವ್ರ ಹತ್ರ, ಪಾರ್ಥ ಸಾರಥಿ ಅಂತ ಅವರೆಲ್ಲ ಅವ್ರದ್ದು ಅವ್ರ ಮನೆಯಿಂದ ತಾಬಂದಿರೋದು ಇದು. ಇದು ಯಾವ ಬ್ಲಡ್ ಲೈನ್ ಗೊತ್ತಿಲ್ಲ ಅಣ್ಣ ಇದು. ಅವರು ಕರ ತಾಮಂದ್ ಸಾಕಿದ್ರು. ಇವ್ರ ಅಲ್ಲಿ ಮೂರ್ ವರ್ಷ ಆಯ್ತು ಇಲ್ಲಿ ತಾಬಂದಿ, ಮೂರ್ ವರ್ಷದಿಂದ ಇಲ್ಲೇ ಐತೆ ಅಣ್ಣ. ಬೀಜದೋರಿ ರೇಕು ಎರಡೇ ರೇಕ್ ಇರ್ಬೇಕು, ಇಲ್ಲಿ ಮಕ ಗಿಕ ಏನು ಕಟ್ಟಿರ್ಬಾರ್ದು ಅಂತಾರೆ. ಎರಡ್ ರೇಕು ಮತ್ತೆ ಸುಳಿ ಮೂರೇ ಸುಳಿ ತಾನೆ, ಮೂರ್ ಸುಳಿ ಬೀಜದೋರಿಗೆ ಮೂರೇ ಸುಳಿ ಇರ್ಬೇಕು. ಆಮೇಲೆ ಕಾಲು ಕಂಬ ಎಲ್ಲ ಬಿಗ್ಗಿಯಾಗಿರ್ಬೇಕು, ಉದ್ದಪ್ಪನ್ನ ಎಲ್ಲ ಜೋರಾಗಿದ್ರೆ ಅದು ಬೀಜದೋರಿಗೆ ಸೆಲೆಕ್ಟ್ ಆಯ್ತದೆ. ಅದು ರೇಕ್ ಮೇನ್ ರೇಕು ಬೀಜದೋರಿಗೆ. ಆಮೇಲೆ ಬಣ್ಣ ರೂಪಾಯಿ ಕೂರ್ಲು, ಒಂದೇ ಸಣ್ಣ ಕೂರ್ಲು ಇದ್ರೆ ಅದು ಒಳ್ಳೆ ಜಾತಿಗೆ ಇದಾಯ್ತು.
ಅಣ್ಣ ಈಗ ನಾವು ಕೆಂಗಲಲ್ಲಿ ಜಾತ್ರೆಗೆ ಹಾಕಿದೋ, ಕಂಪಿಗೆ ಹಾಕಿದೋ. ಆ ನೆಕ್ಸ್ಟ್ ನಮ್ಮ ಮಾಗಡಿ ಜಾಸ್ತಿ ನಿಯರ್, ಇನ್ನೆಲ್ಲೂ ಹೋಗಿಲ್ಲ ನಾವು, ಕೆಂಗಲ್ಲು ಮಾಗಡಿ. ಅಣ್ಣ ಬೆಳಗ್ಗೆ ಒಂದ ಚಕ್ಕೆ ಬುಸ, ರವೆ ಬುಸ, ಆ ಉಳ್ಳಿ ನುಚ್ಚು ಇಷ್ಟು ಬೆಳಗ್ಗೆ ತಿಂಡಿ ಕೊಡ್ತೀವಿ. ನೆಕ್ಸ್ಟ್ ಮೊಟ್ಟೆ ಕೊಡ್ತೀವಿ, ಹಾಲು ನಾಟಿ ಹಸಿನ ಹಾಲು ಕೊಡ್ತಾರೆ. ಬೆಳಗ್ಗೆ ಹತ್ತು ಗಂಟೆವರೆಗೂ ನಾವು ತಿಂಡಿ ಕೊಡಲ್ಲ ಇದಕ್ಕೆ, ಯಾಕೆಂದ್ರೆ ಕ್ರಾಸಿಂಗ್ ಹಸ ಬರ್ತಾವಲ್ಲ, ಅದರಿಂದ ತಿಂಡಿ ಕೊಡಲ್ಲ. ಹತ್ತು ಗಂಟೆ ಮೇಲೆ ತಿಂಡಿ ಕೊಡ್ತೀವಿ, ಮೇವು ಕೊಡ್ತೀವಿ, ಒಣಹುಲ್ಲು, ರಾಗಿ ಹುಲ್ಲು, ಏನ್ ಹಸೆ ಮೇವು ಹಾಕಲ್ಲ ನಾವು, ರಾಗಿ ಹುಲ್ಲು ಹಾಕೊಂಡೆ ನಾವು ಮೇಂಟೈನ್ ಮಾಡ್ತಾ ಇರೋದು. ಈಗ ಅಣ್ಣ ವಿಜಯಪುರದಲ್ಲಿ ಒಂದ್ ಜೊತೆ ಜೊತೆ ಹಾಕೋರು ಇದ್ರು ಕರೋನ. ಲಾಸ್ಟ್ ಟೈಮ್ ಮಾಗಡಿ ಜಾತ್ರೆಯಲ್ಲಿ ಒಂದ್ ಲಕ್ಷದ ಹತ್ತು ಸಾವಿರಕ್ಕೆ ತಗೊಂಡೋಗಿದ್ರು.
ಒಂದು ಲಕ್ಷದ ಹತ್ತು ಸಾವಿರ ಟಾಪ್ ಬೆಲೆ ಅಣ್ಣ.
ಈಗ ಟಾಪ್ ಬೆಲೆ ಅದು.
ಗವಿನಾಮ.
ಈಗ ವಿಜಯಪುರದಲ್ಲಿ ಅಲ್ಲಾಗ್ದಿರೋ ಜೊತೆಲಿ ಇಡೀ ಕರ್ನಾಟಕಕ್ಕೆ ನಂಬರ್ ಒನ್ ಅಂತ ಹೇಳ್ಬೋದು ಅವನ ಜೊತೆ. ಇದ್ರ ಮಗ ಇವ್ರ ಮನೇಲಿ ಹುಟ್ಟಿದ್ದು. ಆ ಅದು ನಾವು ಇದಕ್ಕೆ ಕೆ ಆರ್ ನಗರಕ್ಕೆ ಕೊಟ್ಟಿದ್ದೋ, ಅಲ್ಲಿಂದ ಈಗ ವಿಜಯಪುರದಲ್ಲಿ ಜೊತೆ ಆಗೈತೆ. ಅವ್ರು ವಿಜಯಪುರದಲ್ಲಿ ಅವ್ರ ನೇಮ್ ಏನು ಅಂತ ಗೊತ್ತಿಲ್ಲ ಅಣ್ಣ ನಮ್ಗೆ. ಆ ನಮಗೂ ಹಿಂಗೆ ನಿಮ್ ಕರ ಇದ್ದ ಹಿಂಗಾಯ್ತೆ ಅಂತ ಹೇಳಿದ್ರು. ಜೊತೆ ಒಳ್ಳೆ ಬೆಲೆ ನಿಂತೈತೆ, ಇನ್ನೂ ಅಲ್ಲಾಗಿಲ್ಲ ಕರ, ಒಳ್ಳೆ ಉದ್ದಪ್ಪನ ಇದಕ್ಕಿನ್ನ ಒಳ್ಳೆ ಎತ್ತಾಗುತ್ತೆ ಅಂತ ಹೇಳ್ತಾರೆ ನಮ್ಗೆ. ನಾವು ಇನ್ನೂ ಹೋಗಿ ನೋಡಿಲ್ಲ, ಫೋಟೋ ವಿಡಿಯೋ ಅಷ್ಟೇ. ಸರ್ ಎಲ್ಲಾರು ಈಗ ಮನೆಗೆ ಒಂದೊಂದು ಜೊತೆ hallikar ಸಾಕಿ ಅಂತ ಸಾಕಿದ್ರೆ ನಮ್ಮ hallikar ಇಂಪ್ರೂವ್ ಆಗುತ್ತೆ, ಮತ್ತೆ ಚೆನ್ನಾಗೈತೆ. ಇವು ಏನೋ ಒಂಥರ ನೋಡಕ್ಕೆ ಈಗ ಎಷ್ಟೋ ಜಾತಿ ದನಗಳೈತೆ, ನಮ್ಮ hallikar ಪ್ರೀತಿ ಅವು ಅವು ನಡಿಗೆ ಆಗ್ಲಿ ಅವು ರೂಪ ಆಗ್ಲಿ ಯಾವ ದನಿಗೂ ಯಾವ ಇದಕ್ಕೂ ಬರಲ್ಲ hallikar ಬಿಟ್ರೆ. ಅದಕ್ಕೋಸ್ಕರ ಎಲ್ಲ ಈಗೆಲ್ಲ ಜಾಸ್ತಿ ಈಗ ಕ್ರೇಜ್ ಯೂತ್ ಸ್ಕೂಲ್ಗೆ ಜಾಸ್ತಿ ಆಗ್ಬಿಟ್ಟೈತೆ ಈಗ hallikar ಕ್ರೇಜ್ ಬಗ್ಗೆ. ಮೈನು ತಾಯಿ ಭೂಮಿ ಅನ್ನೋದು ಹಳ್ಳಿಕಾರ್ಗೆ ಇದೆ ತಾಯಿ ಭೂಮಿ, ಮಾಗಡಿ ರಾಮನಗರ. ಅದೇನೇ ಈಗ ಏನು ಈಗ ಸೀಮೆ ದನ ಸಾಕಿದ್ರೆ ಹಾಲು ಹಾಲ್ ಪರ್ಪಸ್ಗೋಸ್ಕರ ಸಾಕ್ತಾರೆ, ಅದು ಇನ್ಕಮ್ ಜಾಸ್ತಿ ಇದ್ ಮಾಡ್ತಾರೆ. ಈಗ ನಮ್ಮ hallikar ಅಂದ್ರೆ ಇಲ್ಲ ನಮ್ಮ ಮನೆಗೆ ಹಾಲು ಕರ್ಕೋಬೇಕು, ಈಗ ಮನೆಗೆ ಹಾಲು ತುಪ್ಪ, ನಾಟಿ ಹಸಿನ ಹಾಲು ತುಪ್ಪ ಅಂದ್ರೆ ಅದೆಷ್ಟು ಕ್ವಾಲಿಟಿ ಇರ್ತದೆ, ಅದು ಮಾಮೂಲಿ, ಅದು ನಾಟಿ ಹಸಿಂದು. ಸೀಮೆ ಹಸಿಂಗ್ ಈಗ ದುಡ್ಗೋಸ್ಕರ ಸೀಮೆ ಹಸು ಸಾಕ್ತಾರೆ. ಈ ಸಂತಾನ ಉತ್ಪತ್ತಿ ಮಾಡೋಕ್ಕೋಸ್ಕರ ಒಂದೊಂದು ಎಲ್ಲಾ ಮನ್ ಮನೇಲೂ ಒಂದೊಂದು ಆ, ಸಾಕ್ಬೇಕು ನಾಟಿ ದನನ. ಹತ್ತು ಸೀಮೆ ಹಸು ಸಾಕೋದ್ಕಿಂತ ಒಂದೇ ಒಂದು hallikar. ಈಗ ಗೌರ್ಮೆಂಟ್ ಅಲ್ಲಿ ಈಗ ಸೀಮೆ ಹಸಿಗೆ ಲೋನ್ ಅಂತಾನೆ ಕೊಡ್ತೈತೆ. ಅದೇ ತರ ಈಗ ಒಂದು ಅವರು ಇದ್ರ ಮಾಡ್ಕೊಂಡು ಸರ್ಕಾರದ ಲೆವೆಲ್ ಇಂದ ನಮ್ಮ hallikar ಸಾಕೋರ್ಗು ಲೋನ್ ಒಂಥರ ಎಲ್ಲ ಮಾಡ್ಕೊಟ್ಟಿ hallikar ಸಾಕಕ್ಕೆ ಗೌರ್ಮೆಂಟ್ ಲೆವೆಲ್ ಅಲ್ಲಿ ಏನೇನ್ ಬೇಕೋ ಸವಲತ್ತುಗಳನ್ನ ಕೊಟ್ರೆ ನೋಡಿ ಎಲ್ಲಾರು ಸಾಕ್ತಾರೆ. ಈಗ ಅದ್ನಾಲೆ ಒಂಥರ hallikar ಅನ್ನೋದನ್ನೇ ಮೂಲೆ ಗುಂಪಾಗಿ ಹೋಗೈತೆ ಸರ್. ಈಗ ಆ, ನಾವು ಎಲ್ಲ ಗುಂಪಲ್ಲಿ ಈಗ ಒಂದು ಕಮಿಟಿ ಅಂತ ಮಾಡ್ತಾರೆ, ಹೋರಿ ಕಮಿಟಿ ಅಂತ. ಅಲ್ಲಿ ಹೋರಿ ಹೊಡೆದಾಗ ಪ್ರೈಸ್ ನೀವು ಕೊಡ್ತಾರೆ, ಅವಾಗ ನಾವು ಹೋಗಿ ಬಂದಿರೋ ಖರ್ಚಾಗಲ್ಲ ಅಂತಾರಲ್ವಾ, ಅದು ಏನ್ ಮಾಡ್ತಾರೆ ಅವ್ರ ಕಮಿಟಿ ಲೆವೆಲ್ಗೋಸ್ಕರ ನಮ್ಗೆ ಕಮಿಟಿ ಲೆವೆಲ್ ಏನು ಫಂಡ್ ಐತೆ ಅದಕ್ಕೋಸ್ಕರ ರಿಲೀಸ್ ಮಾಡ್ತಾರೆ. ಅದೇ ಕಮಿಟಿಗೆ ನಮ್ ಸರ್ಕಾರಕ್ಕೆ ಇಷ್ಟು ಒಂದ್ ಜಾತ್ರೆ ಮಾಡಿ ಒಂದು ಇಷ್ಟು ಫಂಡು ಅಂತ ಕಮಿಟಿಗೆ ಕೊಟ್ರೆ ಅವರು ನಮ್ಮ hallikar ಹೋಗಿರೋದಕ್ಕೆ ಮತ್ತೆ ಹೋಗಿ ಬಂದಿರೋ ಖರ್ಚು ಇವೆಲ್ಲ ನೋಡ್ಕೊಂಡು ಹಳ್ಳಿಕಾರ್ಗೆ ಬೆಲೆ ಕೊಡ್ಬೋದು, ಅವರು ಅಲ್ಲಿ ಪ್ರೈಸ್ಗಳು ಕೊಡ್ಬೋದು. ಈಗ ಏನ್ ಮಾಡ್ತಾರೆ, ಒಂದ್ ಕಮಿಟಿ ಮಾಡಿರ್ತಾರೆ, ಅದ್ರಲ್ಲಿ ಎಷ್ಟಿರ್ತದೆ, ಒಂದ್ ಲಕ್ಷ ದುಡ್ಡು ಇರ್ತದೆ. ಆ ಒಂದ್ ಲಕ್ಷದಲ್ಲೇ ಅವರು ಮೇಂಟೈನ್ ಮಾಡ್ಬೇಕಲ್ಲ, ಅಷ್ಟು ಜೊತೆ ದನಗಳು ಬಂದಿರ್ತವೆ, ಅಷ್ಟು ಹೋರಿ ಬಂದಿರ್ತವೆ, ಅವಕ್ಕೆಲ್ಲ ಮೇಂಟೈನ್ ಮಾಡ್ಬೇಕಲ್ಲ.
ಅದಕ್ಕೋಸ್ಕರ ಸರ್ಕಾರದ ಲೆವೆಲ್ ಇಂದ ಇದಕ್ಕೊಂದ್ ಸ್ವಲ್ಪ ಫಂಡು ಅಂತ ಕೊಟ್ರೆ ಕಮಿಟಿ ಲೆವೆಲ್ಗೆ ಹಳ್ಳಿಕಾರ್ ಇಂಪ್ರೂವ್ ಹಿಂಗೆ ಅಲ್ಲಿ ಸಾಕಿದ್ರೆ ಚೆನ್ನಾಗೆ ನಮ್ಗೆ ಒಂದ್ ಪ್ರೈಸ್ ಆಗುತ್ತೆ, ಒಂದ್ ನೇಮ್ ಆಗುತ್ತೆ ಅಂತ ಸಾಕೋರ್ಗೆ ಇನ್ನೂ ಹೆಚ್ಚು ಪ್ರೀತಿ ಆಗುತ್ತೆ. ಅಣ್ಣ, ಈಗ ಸೆಮೆನಲ್ಲಿ ಈಗ ಹಳೆ ಕಾಲದ ಹಳೆ ಕಾಲದವ್ರನ್ನೆಲ್ಲ ನಾವು ಕೇಳಿದ್ರೆ ಸೆಮೆನಲ್ಲಿ ಕರ ಹುಟ್ಟಿರೋ ಕರನೇ ಕಂಡು ಹಿಡಿದ್ಬಿಡ್ತಾರೆ. ಆ ಹುಟ್ಟೋ ಜಾ ಇದು ಅಂದ ಚಂದದಿಂದನೇ ಕಂಡು ಹಿಡ್ಕೊಬಿಡ್ತಾರೆ. ಅದೇ ನ್ಯಾಚುರಲ್ ಕ್ರಾಸಿಂಗ್ ಅಲ್ಲಿ ಕರ ಅಷ್ಟೇ ಕ್ಲೀನ್ ಆಗಿ ಹುಟ್ಟಿರ್ತವೆ. ಈಗ ಮಾ ಕಂಡಿಡ ಈಗ ಒಳ್ಳೆ ಕಸುದಾರ ಆಗಿರೋರು ಹಿರಿಕರಾಗಿದ್ರೆ ಇದು ಸೆಮೆನ್ಗೆ ಹುಟ್ಟೈತೆ ಅಂತ ಕರ ಕಂಡು ಹಿಡಿತಾರೆ. ನ್ಯಾಚುರಲ್ ಅಲ್ಲಿ ಬುಲ್ಡೆ ದಪ್ಪ ಬಂದ್ಬಿಡ್ತದೆ, ತುಂಡಾಗ್ ಬರ್ತವೆ, ಅವೆಲ್ಲ ಬರ್ತವೆ.
ಬುಲ್ಡೆ ದಪ್ಪ ಬರ್ತವೆ, ಭುಜ ದಪ್ಪ ಫಸ್ಟ್ ತುಂಡ ಬರ್ತವೆ, ಒಂಟು ಒಂಟು ಬರ್ತವೆ ಅಣ್ಣ.
ನ್ಯಾಚುರಲ್ ಅಲ್ಲಿ ಏನು ಅಂದ್ರೆ ಹಸ ಓರಿಗೆ ಕ್ರಾಸಿಂಗ್ ಬಂದಿದ್ರೆ ತಂದೆ ಮತ್ತೆ ಈಗ ನಾವ್ ಈಗ ಓರಿಗೆ ಬಿಡ್ಸಿದೀವಿ ಅಂತ ನಮ್ಗೆ ಗೊತ್ತಿರ್ತದೆ. ಈಗ ಜನ ಏನ್ ಬರ್ತಾರೆ ನಮ್ಮ ಹತ್ರ, ಈ ಓರಿ ನೋಡಿರ್ತಾರೆ. ಸೆಮೆನಲ್ಲಿ ಯಾವ ಓರಿ ಸೆಮೆನ್ ಐತೆ ಅಂತ ಯಾರು ಗೊತ್ತಿರ್ತದೆ? ಅದು ಒಂದ್ ಕಡೆ ಕಣ್ಕಟ್ ಓರಿ ಕ್ರಾಸಿಂಗ್ ಮಾಡಿಸ್ದಂಗ ಅದು. ಇದೇನು ಇಲ್ವಲ್ಲ, ಓಪನ್. ಈಗ ಓರಿನೂ ನೋಡಿರ್ತಾರೆ, ತಾಯಿನೂ ನೋಡಿರ್ತಾರೆ. ಈಗ ಹುಟ್ಟಕರ ಇಲ್ಲ ತಾಯಿ ಹೆಂಗಾರು ಹುಟ್ಬೇಕು, ಇಲ್ಲ ಅಪ್ಪನ ಹಂಗಾರು ಹುಟ್ಬೇಕಲ್ವಾ? ನಾವು ಹೊಸ ಕರ ತಗೊಬಂದಿದ್ದು ಒಂದ್ ಲಕ್ಷದ ಇಪ್ಪತ್ತು ಸಾವಿರ ಕೊಟ್ಟು ಈ ಹೊಸ ಈ ಕರ ಹೊಸ ತಂದಿದ್ದು. ಬಂದ್ರೆ ಮೂರ್ ತಿಂಗಳು ಕರ ಉದ್ದಪ್ಪನ ಎಲ್ಲ ಜೋರಾಗೈತೆ ಅಣ್ಣ ಇದು.
ಹೆಸರು ಪ್ರಜ್ವಲ್ ಅಂತ. ನಮ್ಮದ್ ಬಂದು ಕುಣಿಗಲ್ ತಾಲೂಕು, ತುಮಕೂರು ಜಿಲ್ಲೆ, ಹುಲಿದುರ್ಗ ಹೋಬಳಿ, ಕೆಂಚನಹಳ್ಳಿಯಿಂದ ಗ್ರಾಮ. ನಮ್ ಸುತ್ತಲೂ ಅಷ್ಟೇನೆ ತುಂಬಾ ಹಸ್ಗಳು ಬರ್ತವೆ. ಇದಕ್ಕೆ ಟೆಂಪೋಯಿಂದ ಹಾಕ ಬರ್ತಾರೆ. ಮಾಗಡಿ ತಾಲೂಕು ಟಾಪ್ ಓರಿ ಅನ್ನೋದ್ರಲ್ಲಿ ಒಂದು ಹೆಸರೈತೆ, ಅಜ್ನಳ್ಳಿ ಓರಿ ಅಂತಂದ್ರೆ. ಹಳೆ ಬ್ಲಡ್ ಲೈನ್ ಇಲ್ಲಿಗಂಟ ಉಳ್ಸ್ಕೊ ಬಂದವ್ರೆ ಇವ್ರು ಇದನ್ನ. ಅದ್ರಲ್ಲೂ ಅಜ್ನಳ್ಳಿ ಮೂರ್ತರಣ ಅಂತ ಫೇಮಸ್. ಒಳ್ಳೆ ಕರುಗಳು ಬಿದ್ದಿದಾವೆ ಇದಕ್ಕೆ. ಈ ಈ ವಯಸ್ಸಲ್ಲಿ ಕಡ್ಬಿದ್ದಿದ್ರು ಒಂದು ಅಲ್ಬಿಟ್ಟಿಲ್ಲ, ಇಲ್ಲ ಒಂದ್ ಕೊಂಬು ಕೋಡ್ ಮುರ್ಕೊಳ್ಳೋದಾಗ್ಬೋದು, ಇಲ್ಲ ಒಂದು ಕಾಲಿನ ಜಾಗ ತಿರ್ಗೋದಾಗ್ಬೋದು, ಕಾಲ್ ಬೆಂಡ್ ಬರ್ ಅಂತ ಯಾವ್ದೇ ತರದ್ದಾಗಿಲ್ಲ. ಓರಿ ಟಾಪ್ ಆಗೈತೆ, ಒಳ್ಳೆ ಕರಗಳು ಬಿದ್ದಾವೆ ಇಲ್ಲಿ ಗಂಟು. ಜಾತ್ರೆಗಳಿಗೆ ಇದಕ್ಕೆ ಪ್ರದರ್ಶನಕ್ಕೆ ಅಂತ ಇದು ಇದು ಐನ್ಗುಡಿ ಕೆಂಗಲ್ಗೆ ಹಾಕ ಬಂದಿದ್ರು. ನೆಕ್ಸ್ಟ್ ಮಾಗಡಿಗೆ ಹಾಕ್ತಾರೆ. ಒಟ್ಟಲ್ಲಿ ನಾವು ಕಣ್ಣಲ್ಲಿ ನೋಡ್ರ ಮಟ್ಟಿಗೆ ಒಳ್ಳೆ ಕರ ಬಿದ್ದಾವೆ ಸರ್. ಅಂಕನಹಳ್ಳಿ, ಎರಳ್ಳಿ, ಹದಿನಹಳ್ಳಿ, ಹದಿನಹಳ್ಳಿ ಗೊದರಟ್ಟಿ, ಜಾಲ್ಮಂಗ್ಲ ಈ ಕಡೆ ನಮ್ ಕ- ನಮ್ ಸುತ್ತಲೂ ಕೆಲವೊಂದ್ ಸ್ವಲ್ಪ ಓರಿಗಳು ಕಮ್ಮಿ ಆಗಿರೋದ್ರಿಂದ ನಮ್ ಸುತ್ತಲೂ ಕೆಲವೊಂದು ಒಳ್ಳೆ ಹಸುಗಳು ಬರ್ತವೆ. ಒಳ್ಳೆ ಕರ ಬಿದ್ದಾವೆ ಸರ್, ನಾವು ನೋಡಿದೀವಿ. ಆಮೇಲೆ ಇತ್ತೀಚೆಗೆ ಕಮಿಟಿ ಅಂತ ಮಾಡ್ತಾರೆ, ರಾಜಕೀಯ ಕಮಿಟಿಗಳು. ಒಳ್ಳೆ ದನಿಗ್ ಬೆಲೆ ಇಲ್ಲ, ಒಳ್ಳೆ ದನ ಗುರ್ತಿಸೋ ಗುರ್ತಿಸೋನಿಲ್ಲ. ಮೇನ್ ತೇಟ್ ಹಳ್ಳಿಕಾರ್ಗೆ ಮೇನ್ ಮೈ ಮೇಲೆ ಬೆನ್ನಿನ ಮೇಲೆ ಬ ಇದು ಹೊಟ್ಟೆ ಮೇಲೆ ಬರೇ ಬರ್ಬೇಕು. ಒಳ್ಳೆ ದನಿಗ್ ಬೆಲೆ ಇಲ್ಲ ಸಾ. ಬೇಕಾದಂಗ್ ಕೊಟ್ಕೋತಾರೆ, ಅವ್ರ ಇಷ್ಟ ಬಂದಂಗ್ ಮಾಡ್ತಾರೆ. ಈಗ ಎರಡ್ ದಿನ ಅವ್ರ ಕೆಲಸ ಬಿಟ್ಬಿಟ್ಟು ಪಾತಣ್ಣ ದಾವಣಿ ಹೊರಿ ಕಟ್ಕೊಂಡಿದ್ರು. ಒಂದಿನ ಬಂದ್ರು, ಅವ್ರಿಗೊಂದ್ ಏನೋ ಒಂದು ಸನ್ಮಾನ ಮಾಡ್ದೆ ಹೋದ್ಮೇಲೆ ಅವ್ರಿಗೆ ಇನ್ನೊಂದ್ಸಲ ಬರಕ್ ಮನ್ಸಲ್ಲ ಸರ್. ಹಂಗೆ ಆತರ ಮಾಡ್ತಾರೆ. ಒಳ್ಳೆ ದನಿಗ್ ಬೆಲೆ ಕೊಡಲ್ಲ. ಅದ್ ಸರಿ ಇದ್ ಸರಿ, ಎಲ್ಲಾ ದನನೇ ಎಲ್ಲಾ ದನನೇ ಕೊಡು. ಆ ಮನುಷ್ಯಂಗೆ ಏನೋ ಒಂದ್ ಗೌರವನಾರ ಕೊಟ್ ಕಳ್ಸ್ಬೇಕು ಕೊಟ್ಟ ಮೇಲೆ.
ಸರ್ ಒಳ್ಳೆದನ ಗುರ್ತಿಸ್ಬೇಕು ಮೇನ್. ಕಸುಬ್ದಾರ ಅದನ್ನು ಓರಿ ನೋಡಿ ಫೈಸ್ ಕೊಡ್ತಾರಲ್ಲ, ಒಳ್ಳೆದನ ಅದು ಕೆಟ್ಟತನ ಅದು ಅನ್ನೋದು ಗುರ್ತಿಸ್ಬೇಕು. ಅಲ್ಲ, ಮರಕಿನ ಮರ ಅದೇ, ಅದ್ರಲ್ಲಿ ಒಳ್ಳೇದನ್ನ ಗುರ್ತಿಸ್ಬೇಕು. ಕೆಲವು ರಾಜಕೀಯ ಕಮಿಟಿಗಳು ಕೆಲವಂತವು ಅದನ್ನೆಲ್ಲ ಬಿಟ್ಟು ಒಳ್ಳೆ ತರವಾಗಿ ಮಾಡ್ಕೋಗ್ಬೇಕು. ಬಂದಿರ್ತಾರೆ, ಏನು ಅವ್ರಿಗೊಂದ್ ಬೆಲೆ ಕೊಟ್ಟೆ, ಅವ್ರಿಗೊಂದ್ ಗೌರವ ಕೊಟ್ಟೆ, ಅವ್ರ ಮನೆ ಕೆಲಸ ಬಿಟ್ಟು ಬಂದಿರ್ತಾರೆ. ಇಲ್ಲೊಂದಿನ ಅವ್ರ ಮಾಹಿತಿ ಇಲ್ಲ ಅಂದ್ರೆ ಎರಡು ವರ್ಷ ಮೂರು ವರ್ಷ ಬಂದು ಇಂತ ಇನ್ನೊಬ್ಬನವರೆಗೆ ಹೋಯ್ತಾರೆ. ಅದರಿಂದ ಬಂದಿರ್ತಾರೆ, ಆ ಮನುಷ್ಯಗೆ ಬೆಲೆ ಕೊಡ್ಬೇಕು ಸರ್. ಒಳ್ಳೆದನ ಕಂಡುಹಿಡಿಬೇಕು. ಆ ಟಾಪು ಈ ಟಾಪು, ಅದ್ ನಂಬರ್ ಒನ್ ಇದ್ ನಂಬರ್ ಒನ್ ಅಲ್ಲ. ಅವನ್ ಮನೆಗೆ ಅವನು, ಇವನ್ ಮನೆಗೆ ಇವನು ಅನ್ನಂಗೆ ಒಟ್ಟಲ್ಲಿ ಮಾರ್ಕಿನ ಮಾರ್ ದೊಡ್ಡದ್ ಗುರ್ತಿಸ್ಬೇಕು ಸರ್ ಅದನ್ನ. ಈಗ ಇವ್ರು ಹೋಗಿದ್ರು ಇಲ್ಲಿಂದ ಅಜ್ನಳ್ಳಿಯಿಂದ ಕೆಂಗಲ್ ಗಂಟ ಹೋಗಿದ್ರು. ಒಂದ್ ನೆನಪಿನ ಕಾಣಿಕೆ ಅಂತ ಅವ್ನ್ ಕೊಟ್ಟಾಗ ನಾನು ಇಂತ ತಕ ಹೋಗಿದ್ದೆ, ಭಾಗವಹಿಸಿದೆ ಅಂತ ಅವ್ನ್ ಕೊಟ್ರು. ಅನ್ನೋದ್ರಿಂದ ನಮ್ಮಂತವ್ರ ನಾಲ್ಕು ಜನ ನಿಮ್ಮಂತ ಯೂಟ್ಯೂಬರ್ ಬಂದಾಗ ತೋರ್ಸಕ್ ಒಂದು ಟ್ರೋಫಿ ತರ ಏನಾರು ಇರ್ತೈತೆ.
ಅಣ್ಣ ಮುಷ್ಟಿ ಕಟ್ಟು ತಾರೆ, ಉಬ್ಬಿಲ್ಲ, ಕತ್ತು ದಪ್ಪ ಬಂದಿಲ್ಲ, ಭುಜ ಉಂಡೆ ಉಂಡೆ, ಬೆನ್ನು ಫುಲ್ಲು ಏಕ ಒಂದೇ ಸಮ ಅದೇ ಇರ್ಬೇಕು, ಇದುವರೆಗೂ ತೆಗ್ದಾಬಾರ್ದು ಒಳಗಡೆ. ಕಾಲು ಕೈ ಎಲ್ಲ ಭಾರಿ ಶಿಸ್ತಾಗಿದೆ, ಒಳ್ಳೆ ಕೂದಲು, ರೂಪಾಯಿ ಕೂದಲು ಈ ತರ ಇರ್ಬೇಕಣ್ಣ.
ಸಣ್ಣ ಮಿದ್ಲೆ ಅಣ್ಣ, ಎರಡೇ ನಾಮ, ಸಣ್ಣ ಕೊಂಬು, ಭುಜ ವಾಲ್ಬಾರ್ದು ಅಣ್ಣ.
ಸುಮ್ಮನೆ ಯಾವಾಗ ಎರಡೇ ನಾಮ ಭುಜ ವಾಲಬಾರ್ದು, ಅಲ್ಲೂ ಬಿಡ್ಬಾರ್ದು ಅಣ್ಣ, ಕಾಲು ಬೆಂಡ್ ಬರ್ಬಾರ್ದು ಓರಿಗಳಿಗೆ.
ಈ ಕುಂಬಳಕಾಯಿ ತಿಳಿದಂಗಿರ್ಬೇಕು ಭುಜ ಅಂತಾರಲ್ಲ, ಹಂಗೈತೆ ಅಣ್ಣ.
ಪುಟ್ಟ ಕರುಗಳು ಹಂಗೆ ಹುಟ್ಬಿಡ್ತದೆ.
ಉದ್ದ ಬಿಸಾಗೈತೆ ಓರಿ.
ಸುಮ್ಮನೆ ಯಾವಾಗ ತೊಳ್ಕೊಂಡು.
ಆಮೇಲೆ ಅಣ್ಣ ಈ ಹಸ ಗೇ ಎಲ್ಲಾರು ಸಾಕ್ತಾರೆ, ಬೀಜದೋರಿ ಸಾಕೋದು ಎಲ್ಲ ಸಾಕೋದಲ್ಲ ಅಣ್ಣ. ಅದು ಒಂದು ದಿನಕ್ಕೆ ಹೆಚ್ಚು ಕಮ್ಮಿ ದನಿಗೆ ಬರೀ ಹುಲ್ಲಾಕ್ಬಿಟ್ಟು ಮುಸೆ ನೀರ್ ಕುಡ್ಸೋ ನಡೀತದೆ. ಓರಿಗೆ ಹಂಗಲ್ಲ ಅಣ್ಣ. ಬೆಳಗ್ಗೆ ಹಾಕೋ ಹಾಲಿನಿಂದ ಮೊಟ್ಟೆಯಿಂದ ಅದಕ್ಕೆ ಹಾಕೋ ಜೋಳದ ನುಚ್ಚು ಹುಳಿ ನುಚ್ಚಿಂದ ಇವತ್ತು ಅಣ್ಣ ಎಂಬತ್ತು ರೂಪಾಯಿ ಒಂದ್ ಸೇರು ಹುಳಿ ಕಾಳು ಅಣ್ಣ. ಕಷ್ಟ ಸುಖ ರೈತಂಗ್ ಗೊತ್ತು ಅಣ್ಣ. ಅದ್ರಿಂದ ಓರಿಗಳು ಕಮಿಟಿ ಮಾಡತ್ತ ಒಂದ್ ಸ್ವಲ್ಪ ನೋಡ್ಕೊಂಡು, ಯಾಕೆಂದ್ರೆ ಊರ್ಗಣ ಹತ್ತು ಹಸ ಸಿಗ್ಬೋದು, ಹತ್ತೂರ್ಗೆ ಐದ್ ಜೊತೆ ಎತ್ ಸಿಗ್ಬೋದು ಅಣ್ಣ, ಹತ್ತೂರ್ಗೊಂದು ಓರಿ ಇಲ್ಲ ಅಣ್ಣ. ಅದ್ರಿಂದ ಒಂದ್ ಸ್ವಲ್ಪ ಗುರ್ತಿಸ್ಬೇಕಣ್ಣ. ಓರಿ ಕಟ್ಟೋರ್ ಒಂದ್ ಬೆಲೆ ಅನ್ನೋದ್ ಕೊಡ್ಬೇಕು, ಒಳ್ಳೆ ಓರಿಗಳನ್ನ ಗುರ್ತಿಸ್ಬೇಕು. ಆ ಓರಿಗೆ ಆ ಮನುಷ್ಯಂಗೆ ಅದೊಂದ್ ಸ್ಥಾನಮಾನ ಕೊಡ್ಬೇಕಣ್ಣ. ಯಾಕೆಂದ್ರೆ ಅಷ್ಟ್ ಕಷ್ಟ ಅದೇ. ಒಂದಾಗ್ದಲ್ಲಿ ಹಸ ಹೇಳ್ಕೋಬೋದು, ಎತ್ತ ಹೇಳ್ಕೋಬೋದು, ಎರಡಾಗ್ದಲ್ಲಿ ಒಂದ್ ಓರಿ ಹಿಡಿಯಕ್ಕೂ ಎಂತರ್ಗೂ ಜೀವನ ನಡೀತದೆ. ಅದ್ರಲ್ಲಿ ಈ ವಯಸ್ಸಲ್ಲೂ ಕಷ್ಟ ಸುಖ ಅನುಭವಿಸ್ಕೊಂಡ್ ಸಾಕ್ತವ್ರೆ, ಅದಕ್ ಬೆಲೆ ಕೊಡ್ಬೇಕಣ್ಣ. ಇತ್ತೀಚೆಗೆ ಎಷ್ಟು ಜನ ಓರಿ ಬಿಡದೆ ಈ ಕಳಿತಾವ್ರಣ್ಣ. ಎಲ್ಲ ಎರಡಲ್ಲೂ ನಾಲ್ಕಲ್ಲು ಆರಲ್ಲೂ ಮೇಲೆ ಆರು ಕಡೆ ಕೆಳಗೋದ್ಮೇಲೆ ಓರಿನೇ ಕಟ್ತಾರ ಕೆಲವೊಬ್ರು. ಹಂಗಾಯ್ತದೆ ಅಣ್ಣ. ಕಡೆ ಕಡೆಯಲ್ನವ್ರಿಗೆ ಒಳ್ಳೆ ಹಣ ಕರ ಹುಟ್ಟೋದು ಅಣ್ಣ, ಕಡ್ಬಿದ್ದೊಳ್ಳೆ ಒಳ್ಳೆ ಕರ ಹುಟ್ಟೋದು.